ಚಿಕ್ಕಬಳ್ಳಾಪುರ ತಾಲೂಕು ರಂಗಸ್ಥಳ ಹತ್ತಿರ ಇರುವ ಮಾನಸ ವೃದ್ಧಾಶ್ರಮದಲ್ಲಿ ಇಂದು ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಗುರುಮೂರ್ತಿರವರ ಹುಟ್ಟುಹಬ್ಬವನ್ನು ತುಂಬ ಸರಳವಾಗಿ ವೃದ್ಧಾಶ್ರಮದ ವೃದ್ಧರ ಕೈಯಲ್ಲಿ ಕೇಕ್ ಕಟ್ ಮಾಡುವ ಮುಖಾಂತರ ರಾಜ್ಯಾಧ್ಯಕ್ಷರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು ಹಾಗೂ ಆಶ್ರಮಕ್ಕೆ 2000 ನಗದು ದೇಣಿಗೆ ನೀಡಲಾಯಿತು. ಈ ಒಂದು ಸಂದರ್ಭದಲ್ಲಿ ರಾಜ್ಯ ಮಹಿಳಾ ಸಂಚಾಲಕಿ ರತ್ನಮ್ಮ, ಜಿಲ್ಲಾ ಸಂಚಾಲಕರಾದ ನರಸಿಂಹಪ್ಪ, ಜಿಲ್ಲಾ ಶಿಸ್ತು ಮತ್ತು ಆಂತರಿಕ ಜಿ ಗಂಗಣ್ಣ, ಚಿಕ್ಕಬಳ್ಳಾಪುರ ಕೃಷ್ಣಪ್ಪ, ಜಾನ್ ಮೋನವ್, ನರೇಶ್, ಚಿಕ್ಕಬಳ್ಳಾಪುರ ವೆಂಕಟೇಶ್, ವೆಂಕಟಸ್ವಾಮಿ, ಮೋಕ್ಷ, ಎಂಜಿ ರಮೇಶ್, ಮಂಚೇನಹಳ್ಳಿ ವೆಂಕಟೇಶ್, ಲೋಕನ್ ಇನ್ನು ಮುಂತಾದ ದಲಿತ ನಾಯಕರುಗಳು ಭಾಗಿಯಾಗಿದ್ದರು.
ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ಶಿವಮೊಗ್ಗ ಗುರುಮೂರ್ತಿ ಸರ್ ಅವರ ಹುಟ್ಟುಹಬ್ಬಕ್ಕೆ.
ಇದೇನಿಲ್ಲ ಇದು?
ಹ್ಯಾಪಿ.
ದೇವ್ರು ಒಳ್ಳೇದ್ ಮಾಡ್ಲಿ, ಆಯುರ ಆರೋಗ್ಯ ಭಾಗ್ಯ ಕೊಟ್ಟು ಸದಾ ಸಂರಕ್ಷಿಸ್ಲಿ ಗುರುಮೂರ್ತಿಯವರಿಗೆ. ನಮ್ಮೆಲ್ಲರ ಪರವಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ.
ಗುರುಮೂರ್ತಿ ಸರ್ ಹುಟ್ಟುಹಬ್ಬಕ್ಕೆ, ಗುರುಮೂರ್ತಿ ಸರ್ ಹುಟ್ಟುಹಬ್ಬಕ್ಕೆ, ಎಂ ಗುರುಮೂರ್ತಿ ಶಿವಮೊಗ್ಗ ಸರ್ ಹುಟ್ಟುಹಬ್ಬಕ್ಕೆ.
పింద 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 పిందప్ప తీసుకోపా. ತಗೊಳ್ಳಿ. ಯಾತ್ ತಗೋಪ್ಪ ಅಂದ್ರೆ ಕಡ್ಡಿ ತಗೊಂಡು ಕೊಡ್ತಾನೆ ನಿನಗೆ, ತಗೋ.
ನೋಡಿ, ನೀರ್ ತಗೊಳ್ಳಿ, ನೀರ್ ತಗೊಳ್ಳಿ.
తీసుకో మತ್ತ అది తీసుకో, ఫోటో క్లీన్గా తీసుకో. ఇది తినే ಹಿಡಿಯ ಫೋಟೋ ಫೋಟೋ.
ತಿನ್ನಯ್ಯ.
ಕಟ್ ಮಾಡ, ಪೇಪರ್ ತಕೊಂಡು ಪೀಸ್ಗಳು ಮಾಡಿ ಎಲ್ರಿಗೂ ಹಾಕೊಡ್ರಿ.
తీసుకోపా. పెట్టు తిన్న పెట్టు.
ಅಣ್ಣ, ಒಂದು ಪ್ಲೇಟ್ ತೆಗಿಯೋಣ.
ಎಲ್ಲರೂ ಕೊಡ್ತಾರೆ ಬಿಡು.
ಅಣ್ಣ, ಸೇತಿ ಸೇತಿನ ಸೇತಿನ.
ಅವ್ರು ಮಾಡ್ತಾರೆ, ಬನ್ನಿ ಸರ್.
తినిపెట్టాల.
ఎవరు తింటా అంటాం.
ఏళ్ళ పిల్లలు పెట్టినట్లు.
మూడేళ్ళు పెడతారు.
అదే.
అయింది.
వీడియో.
ನೋಡ, ఈటికే రండి, ఈటికే వచ్చేయండి, అంతా వచ్చేయండి.
రెండు మాట మాట్లాడదాం.
ఇదేదా? ಏನು ಈ ದಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲ ತಾಲೂಕುಗಳು ಕಾರ್ಯಕರ್ತರು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಂ ಗುರುಮೂರ್ತಿ ಶಿವಮೊಗ್ಗ ಅವರು ಹುಟ್ಟುಹಬ್ಬ ನಿನ್ನೆ ಆಚರಣೆ ಮಾಡ್ತು. ನಾವು ಅಲ್ಲಿಗೆ ಕಾರಣಾಂತರಗಳಿಂದ ಅಲ್ಲಿ ಹೋಗಲಿಕ್ಕೆ ಆಗಲಿಲ್ಲ. ಹಾಗಾಗಿ ನಾವು ಇವತ್ತು ಚಿಕ್ಕಬಳ್ಳಾಪುರ ತಾಲೂಕಿನ ಕ್ಷೇತ್ರ ಅಲ್ಲ, ಕ್ಷೇತ್ರ ರಂಗಸ್ಥಳ ಪಕ್ಕದಲ್ಲಿ ಮಾನಸ ಕ್ಷೇತ್ರದಲ್ಲಿ ಅವರ ಹೆಸರಿನಲ್ಲಿ ನಾವು ಅವ್ರ ಹೆಸರಿನಲ್ಲಿ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡಿದೆವು ಎಲ್ಲ ಸೇರಿಕೊಂಡು. ಹಾಗಾಗಿ ನಾವು ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ಇವತ್ತು ಆಚರಣೆ ಮಾಡಿದ್ದೀವಿ ಅವರಿಗೆ. ಅವರು ಏನು ಇಡೀ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಘವನ್ನು ಕಟ್ಟಲಿಕ್ಕೆ ಇಡೀ ರಾಜ್ಯವ್ಯಾಪ್ತಿ ಹೋರಾಟ ಮಾಡುತ್ತಾ ಅವರು ಇವತ್ತೊಂದು ರಾಜ್ಯದಲ್ಲಿ ಒಂದು ಹೆಸರು ಮಾಡಿರ್ತಕ್ಕಂಥವ್ರು ಅವರು. ಹಾಗಾಗಿ ಅವರು ಈ ಹುಟ್ಟುಹಬ್ಬ ಆಚರಣೆ ಮಾಡಲಿಕ್ಕೆ ನಮಗೆ ಅವಕಾಶ ಕೊಟ್ಟ ಅವ್ರಿಗೆ ವಂದಿಸ್ತಾ ಮತ್ತು ನಮ್ಮ ಜಿಲ್ಲಾ ಸಮಿತಿ ಮತ್ತು ರಾಜ್ಯ ಸಮಿತಿಗೆ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.
ಎಲ್ಲ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳೇ, ಏನೋ ಈ ದಿನ ನಮ್ಮ ರಾಜ್ಯ ಸಂಚಾಲಕರಾದ ಗುರುಮೂರ್ತಿ ಸರ್ ಹುಟ್ಟುಹಬ್ಬವನ್ನು ನಾವು ಚಿಕ್ಕಬಳ್ಳಾಪುರ ತಾಲೂಕಿನ ರಂಗಸ್ಥಳದ ಹತ್ತಿರ ಇರುವ ಮಾನಸ ಆಶ್ರಮ ಹತ್ರ, ಅನಾಥಾಶ್ರಮ ಹತ್ರ ಆಚರಣೆ ಮಾಡ್ಬೇಕಂತೇಳಿ ಎಲ್ಲರಿಗೂ ನಿನ್ನೆ ತಾನೇ ಒಂದು ಫೋನ್ ಮುಖಾಂತರ ತಿಳಿಸಿದ್ದಕ್ಕೆ ಎಲ್ಲರೂ ಹೂಗುಟ್ಟು ಈ ಒಂದು ಆಶ್ರಮದ ಹತ್ರ ನಾವು ಗುರುಮೂರ್ತಿ ಸರ್ ಅವರ ಒಂದು ಹುಟ್ಟುಹಬ್ಬವನ್ನು ಈ ಕೇಕ್ ಇದು ಮಾಡೋ ಮುಖಾಂತರ, ಕಟ್ ಮಾಡೋ ಮುಖಾಂತರ ಆಚರಣೆ ಮಾಡಿದ್ವಿ. ಈ ಒಂದು ಹುಟ್ಟುಹಬ್ಬಕ್ಕೆ ಎಲ್ಲರೂ ಬಂದು ಸಹಕಾರ ಕೊಟ್ಟಿದ್ದೀರಾ, ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳಂತ ತಿಳಿಸ ನನ್ನ ಮಾತು ಮುಗಿಸ್ತೀನಿ.
ಈಗ ನಮ್ಮ
ಏನು ಇವತ್ತು ಇಡೀ ಜಿಲ್ಲೆಯ ಕಾರ್ಯಕರ್ತರು ರಂಗಸ್ಥಳ ಮತ್ತು ಮಾನಸ ಆಶ್ರಮದ ಹತ್ರ ನಾವು ಸೇರಿಕೊಂಡು ಗುರುಮೂರ್ತಿ ಅವರಂದರೆ ಒಂದು ಸರಳವಾದ ವ್ಯಕ್ತಿ. ಅವರಿಗೆ ಸಂಘಟನೆ ಮಾಡೋದು ಮತ್ತು ದಲಿತರ ಪರ ಧ್ವನಿ ಎತ್ತೋ ಅಂಥದ್ದು, ದಲಿತರಿಗೆ ಏನು ಸಮಸ್ಯೆ ಆಗಿದೆ, ನಿರ್ಗತಿಕರಿಗೆ ಏನು ಸಮಸ್ಯೆ ಆಗಿದೆ, ಮತ್ತೆ ಯಾವ ಥರ ಅದನ್ನು ಹೋರಾಟ ಎತ್ಕೊಂಡು ಹೋಗ್ಬೇಕು, ಮತ್ತೆ ಅವ್ರಿಗೆ ಏನು ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಸುಮಾರು ವರ್ಷಗಳಿಂದ ಬಿ ಕೃಷ್ಣಪ್ಪನವರ ಜೊತೆ ಇದ್ದು ಹೋರಾಟಗಳು ಮಾಡ್ತಾ, ದಲಿತರಿಗೆ ನ್ಯಾಯ ಕೊಡಿಸುತ್ತಾ, ಅನಾಥರಿಗೆ ನ್ಯಾಯ ಕೊಡಿಸುತ್ತಾ ಬಂದಂಥವ್ರು. ಹಾಗಾಗಿ ಅವರ ಏನು ಆಶಯ ಇದೆ, ಕೊನೆ ತನಕ ಅವರ ಆಶಯ ಈಡೇರಲಿ. ಮತ್ತೆ ಆ ಸರಳ ವ್ಯಕ್ತಿಗೆ ಮತ್ತೆ ಅವರ ಸಂಘಟನೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಏನಿದೆ ಚಿರಾಯುವಾಗಲಿ ಅವರ ಅಧ್ಯಕ್ಷತೆಯಲ್ಲಿ ಅಂತ ಹೇಳ್ತಾ ಇಷ್ಟು ಮಾತಾಡೋಕ್ಕೆ ಅವಕಾಶದಲ್ಲಿ ಇರ್ತಕ್ಕಂಥ ನಿನ್ನೆ ಮೊನ್ನೆ ವಿಜೃಂಭಣೆಯಿಂದ ಅವ್ರ ಬರ್ತ್ಡೇಯನ್ನ ಇಡೀ ಜಿಲ್ಲೆನೇ ಆಚರಿಸೈತೆ. ಇಡೀ ರಾಜ್ಯಾದ್ಯಂತ ಕಾರ್ಯಕರ್ತರು ಕೂಡ ಸಂಭ್ರಮದಿಂದ ಸಂಭ್ರಮಿಸಿದ್ದಾರೆ. ಇಲ್ಲೂ ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೂಡ ನಾವು ಕೂಡ ಸಂಭ್ರಮಿಸ್ತಾ ಇದ್ದೀವಿ. ಜೊತೆಗೆ ಅವರ ಹೆಸರಲ್ಲಿ ನಾವಿಲ್ಲಿ ಮಾನಸ ಆಶ್ರಮಕ್ಕೆ ನಾವು ದೈನಂದಿನ ಈಗ ಇಲ್ಲಿರ್ತಕ್ಕಂಥ ಎಲ್ಲರೂ ಸೇರ್ಕೊಂಡು ಒಂದು ಅಷ್ಟಷ್ಟು ಅಮೌಂಟ್ ಕಲೆಕ್ಟ್ ಮಾಡಿ ಅವ್ರ ವ್ಯವಸ್ಥೆಗಳಿಗೆ, ಅವ್ರ ಊಟದ ವ್ಯವಸ್ಥೆಗಳಿಗೆ ಮತ್ತು ಇತರ ವ್ಯವಸ್ಥೆಗಳಿಗೆ ಅವರ ಪರವಾಗಿ, ನಮ್ಮ ಸಂಘಟನೆ ಪರವಾಗಿ 2000 ರೂಪಾಯಿಗಳನ್ನ ಕೊಡುಗೆಯಾಗಿ ನಮ್ಮ ಸಂಘಟನೆ ಪರವಾಗಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪರವಾಗಿ ಕೊಡ್ತಾ ಇದ್ದೀವಿ.
ತಗೊಳ್ಳಿ, ಇಟ್ಕೊಳ್ಳಿ.
ಫೋಟೋ ಆ ಕಡೆ ಫೋಟೋ.
ಇದು ಬಹಳ ನಮಗೆ ಸಂತಸ ತಂದಿದೆ. ಇಲ್ಲಿ ನಾವು ಹುಟ್ಟುಹಬ್ಬನ ಆಚರಿಸ್ತಾ ಇರೋದು ಬಹಳ ಸಂತಸ ತಂದಿದೆ. ಗುರುಮೂರ್ತಿ ಅವ್ರಿಗೂ ಕೂಡ ಇದು ಬಹಳ ಏನು ಮೆಚ್ಚುಗೆ ಆಗುವಂತ ಇದು. ಯಾಕಂತ ಹೇಳಿದ್ರೆ ಎಲ್ಲರೂ ಕೇಕ್ ಕಟ್ ಮಾಡೋದು, ವಿಜೃಂಭಣೆಯಿಂದ ಆಚರಿಸೋದು, ಮತ್ತೆ ಅದು ಎಲ್ಲೆಲ್ಲ ಮಾಡುವಂಥದ್ದು ಇದಲ್ಲ. ಇದು ನಾವು ನಿಜವಾದ ಒಂದು ಜಾಗಕ್ಕೆ ಬಂದು ಆಚರಣೆ ಮಾಡ್ತಾ ಇದೀವಿ. ಈ ತಾಯಂದ್ರ ಆಶೀರ್ವಾದ ಗುರುಮೂರ್ತಿ ಸರ್ ಅವ್ರ ಮೇಲೆ ಇರ್ಲಿ, ನಮ್ಮ ಸಂಘಟನೆ ಕರ್ನಾಟಕ ದಲಿತ ಸಂಘರ್ಷ ಅವರ ಮೇಲೆ ಇರ್ಲಿ ಅಂತ ಆಶಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಗುರುಮೂರ್ತಿ.
ಗುರುಮೂರ್ತಿ ಸರ್ ಅವರಿಗೆ, ಗುರುಮೂರ್ತಿ ಸರ್ ಅವರಿಗೆ, ಶಿವಮೊಗ್ಗ ಗುರುಮೂರ್ತಿ ಸರ್ ಅವರಿಗೆ.
ಮಾತಾಡಿ, ಮಾತಾಡಿ.
ನಮ್ಮ ಮಾನಸ ವೃದ್ಧಾಶ್ರಮದ ಪರವಾಗಿ ನಿಮ್ಮ ಗುರುಮೂರ್ತಿ ಅವರಿಗೆ ದೇವರು ಆಯುರಾರೋಗ್ಯ, ಭಾಗ್ಯ, ಸಂಪತ್ತು ಎಲ್ಲ ಕೊಟ್ಟು ಮತ್ತು ದಲಿತರ ಸೇವೆ ಮಾಡುವುದಕ್ಕೆ, ದೇಶ ಸೇವೆ ಮಾಡೋದಕ್ಕೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ದೇವರು ನೀಡಲಿ ಅಂತ ನಾವೆಲ್ಲರೂ ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಹಾಗೂ ನೀವು ಕೊಟ್ಟಿರುವುದಕ್ಕೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ತುಂಬ ಸಂತೋಷ.